ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದವ್ಯಾಸ ಕ್ಷೇತ್ರ ಶಾಸಕರ ಆ ಕ್ಷೇತ್ರದ ಮೇಲೆ ಬರ್ಬೇಕು ನೀವು.
ಅಲ್ಲ, ಒಂದ್ ನಿಮಿಷ
ಆ ಕ್ಷೇತ್ರದಲ್ಲಿ ಆ ಶಾಸಕಂಗೆ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು? ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಹೋಮ್ ಮಿನಿಸ್ಟರ್ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸರಿ ಆಗಲ್ಲ ಸರ್.
ಆಯ್ತು, ಅದನ್ನು ಹೇಳಿದಾರಲ್ಲ ಈಗ.
ಯಾರಾಗಾರ ನಾಳೆ ನಮ್ಮ ಮೇಲೆ ಎಫ್ಐಆರ್ ಮಾಡ್ತೀರಿ ನೀವು. ಹಾಗಾದ್ರೆ ಇದಕ್ಕೆ ಏನಾದ್ರು ನಿಮ್ಮ ಏನಾದ್ರು ಕುಮ್ಮಕ್ಕಿದ್ಯಾ?
ಅದಕ್ಕೆ ನಾಳೆ ಈಗ ಉತ್ತರ ಕೊಡ್ತಾ ಅಂತ ಹೇಳಿದ್ದಾರೆ.
ಮತ್ತೆ ಉತ್ತರ ಆಮೇಲೆ ಕೊಡೋದು ಸರ್, ಉತ್ತರ ಆಯ್ತಲ್ಲ, ಉತ್ತರ ಕೊಡೋದು ಗೊತ್ತಿದೆ.
ಓಕೆ,
ನಾನು ಹೇಳೋದು ಈ ಪರಿಸ್ಥಿತಿ ಯಾಕೆ ಬಂತು ಅಂತ.
ನಾಳೆ ನೋಡಿ ಚರ್ಚೆ ಮಾಡುವ.
ಅಧ್ಯಕ್ಷ, ಅಲ್ಲ
ಅದು ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನಿಟ್ಗೆ ನಾನು ಈ ಸದನ ಬಿಟ್ಟು ಹೊರಗಡೆ ಹೋಗ್ತೀನಿ ಅಂತ ತಪ್ಪನ್ನ ಮಾಡದೆ FIR ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ, ಬಿಜೆಪಿ ಶಾಸಕನಂತನಾ?
ಆಯ್ತು ಬೇರೆ, ಆಯ್ತು. ಈಗ
ನಮ್ಮ ನೋವಿಗೆ ಹಾಗಾದ್ರೆ ಏನು ಇಲ್ವಾ? ನಾವೇ ಯಾರು ಅವರೆಲ್ಲ ಇಡೀ ಮಂಗಳೂರಿನ CCTV ತೆಗಿ.
ನಿಮ್ಮ ನೋವನ್ನು ವ್ಯಕ್ತಪಡಿಸಿ ಬೇಕಾದ ಅವಕಾಶ ಕೊಟ್ಟೆ ಇಲ್ಲ ನಾನು.
ಯಾಕೆ ಹಾಗೆ ಸುಮ್ಮನೆ ಸುಮ್ಮನೆ ಹೀಗೆ ದಮನಿಸ್ಲಿಕ್ಕೆ ನೋಡ್ತೀರಾ?
ಈಗ ನೋವು ಖಾಲಿ ಮಾಡಿ, ನೋವು ಎದ್ದನಲ್ಲಿ ಖಾಲಿ ಮಾಡಿ ನೋವನ್ನು.
ಈಗ ಅಧ್ಯಕ್ಷ ಒಂದ್ ನಿಮಿಷ, ಅಲ್ಲ ಅಲ್ಲ ಒಂದ್ ನಿಮಿಷ ಸರ್.
ಈಗ ಕಾರ್ಯದರ್ಶಿ ವರದಿ ಮುಗೀತು. ಕಾರ್ಯದರ್ಶಿ ವರದಿ.
ಸನ್ಮಾನ್ಯ
ಅವನ ನೋವು ಜಾಸ್ತಿ ಮಾಡಬೇಡಿ, ಕಡಿಮೆ ಕೂತ್ಕೋ ಈಗ. ಆಯ್ತು, ಮತ್ತೆ ನಾನು ಮಾತಾಡ್ತೇನೆ.
ಕಳೆದ ತುಂಬಾ ದಿನದಿಂದ ಕಾಣೆ ಆಗಿದ್ದಾನೆ, ಅದನ್ನು ಇವತ್ತಿನವರೆಗೆ
ಆಯ್ತು, ಚೀಟಿ ಕೊಟ್ಟ ಮಾತಾಡ್ದೇನೆ. ಎಸ್ಪಿಗೆಲ್ಲ ಹೇಳಿ
ಪ್ರಯತ್ನ ಮಾಡಲಿಲ್ಲ.
ಇಲ್ಲ.
ಜೀರೋ ಅವರಲ್ಲಿ ಕೊಟ್ಟಿದ್ದಾರೆ ಅದನ್ನು.
ಕಾರ್ಯದರ್ಶಿ ವರದಿ ಆಯ್ತು, ಈಗ ನಾನು ತಗೊಳ್ಳಿ, ಬೇಡ ಮಾತಾಡ್ದೇನೆ ನಾನು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಅಧಿವೇಶನದಲ್ಲಿ
ದಿಗಂತನ ಬಗ್ಗೆ.
ಕಾರ್ಯದರ್ಶಿ ನಾಳೆ ತಗೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಅಧಿವೇಶನದಲ್ಲಿ ವರದಿಯನ್ನು ಒಪ್ಪಿಸಿದ ನಂತರ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರತಕ್ಕ ವಿಧೇಯಕಗಳ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಓಕೆ, ಈಗ ಸಭೆ ಮುಂದಿರುವ ಕಾಗದ ಪತ್ರಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ
ಪರವಾಗಿ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಹೇಳ್ರಿ. ಪರವಾಗಿ
ಉಪಮುಖ್ಯಮಂತ್ರಿಗಳ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಗೃಹ ಸಚಿವರು,
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಸಭೆಯ ಮುಂದೆ ಮಂಡಿಸುತ್ತೇನೆ.
ಮಾನ್ಯ ಕಾನೂನು ಸಚಿವರು,
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು,
ಮಾನ್ಯ ಆಹಾರ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಬೃಹತ್ ಮತ್ತು ಮಾಧ್ಯಮ ಕೈಗಾರಿಕಾ ಸಚಿವರು,
ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು,
ಆರೋಗ್ಯ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸಮಾಜ ಕಲ್ಯಾಣ ಇಲಾಖೆ,
ಸಮಾಜ ಕಲ್ಯಾಣ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಗ್ರಾಮೀಣ ಅಭಿವೃದ್ಧಿ ಮತ್ತು
ಪ್ರಿಯಾಂಕಾ ಖರ್ಗೆ ಅವರು.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ವಸತಿ ವಕ್ಫ್ ಮತ್ತು
ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಅರಣ್ಯ ಜೀವಶಾಸ್ತ್ರ ಪರಿಸರ,
ಅರಣ್ಯ, ಜೀವಶಾಸ್ತ್ರ ಮತ್ತು ಪರಿಸರ ಇಲಾಖಾ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಕೃಷಿ ಸಚಿವರು,
ಕೃಷಿ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಗಣಿಕ
ಕಾರ್ಮಿಕ ಸಚಿವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಕಾರ್ಮಿಕ ಸಚಿವರು, ವೈದ್ಯಕೀಯ ಶಿಕ್ಷಣ,
ಶರಣ್ ಪ್ರಕಾಶ್.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಪಶುಸಂಗೋಪನಾ ಸಂರಕ್ಷಣಾ ಸಚಿವರು,
ಮಾನ್ಯ ಪಶುಸಂಗೋಪನಾ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ,
ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ. ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ನಗರ, ಉನ್ನತ ಶಿಕ್ಷಣ,
ಉನ್ನತ ಶಿಕ್ಷಣ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸಣ್ಣ ನೀರಾವರಿ ಸಚಿವರು.
ಸಣ್ಣ ನೀರಾವರಿ ಸಚಿವರ ಹೆಸರು ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತೇನೆ.
ಈಗ ಒಂದು ಪ್ರಕಟಣೆ. ಕರ್ನಾಟಕ ಜನತಾದಳ ಜಾತ್ಯತೀತ ಶಾಸಕಾಂಗ ಪಕ್ಷದ ನಾಯಕರಾದ ಶ್ರೀ ಸುರೇಶ್ ಬಾಬು ಸಿಬಿ ಅವರು ದಿನಾಂಕ 3/3/2025ರಂದು ಪತ್ರ ನೀಡಿದ್ದು, ಸದರಿ ಪತ್ರದಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದ ಸದಸ್ಯರಾದ ಶ್ರೀ GD Harish Gowda ಅವರನ್ನು ಕರ್ನಾಟಕ ಜನತಾದಳ ಜಾತ್ಯತೀತ ಶಾಸಕಾಂಗ ಪಕ್ಷದ ಸಚೇತರನ್ನಾಗಿ ನೇಮಿಸಲಾಗಿದೆ ಎಂದು ತಿಳಿಸಿದ್ದು, ಸದರಿ ವಿಷಯವನ್ನು ಈ ಮೂಲಕ ಸದನ ಗಮನ ತಂದು ಅವರನ್ನು ಅಭಿನಂದಿಸುತ್ತೇನೆ. ಇನ್ನೊಂದು ಪ್ರಕಟಣೆ.
ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ನಮ್ಮ ಪಶುಸಂಗೋಪನಾ ಸಚಿವರು ಅಲ್ಲ ಕಾಂಟ್ರಾಕ್ಟ್ ವಿಚಾರಕ್ಕೆ ದಯಮಾಡಿ ಒಬ್ಬ ಇಂಜಿನಿಯರ್ಗೆ ಈ ಪಕ್ಷದವ್ರಿಗೆ ಕೊಡ್ತೀರಾ ಅಂತ ಎಲ್ಲ ಈ ತರ ಮಂತ್ರಿಗಳು ಈ ತರ ಹೇಳಿಕೆಯನ್ನು ಕೊಟ್ರೆ ಎಷ್ಟು ಸರಿ?
ಆಯ್ತು ಆಯ್ತು, ಮುಗಿಸಿ ಈಗ ಕೂತ್ಕೊಂಡು. ಅಲ್ಲ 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 ಅದು ಯಾವ ಸಬ್ಜೆಕ್ಟ್ ಅಲ್ಲಿ ಏನ್ ಮಾತಾಡ್ತೀನಿ? ಆಯ್ತು, ಅಲ್ಲ ಆಯ್ತು, ಈಗ ಕೂತ್ಕೊಳ್ಳಿ. ಈಗ ಅವರವರ ಸಮಸ್ಯೆ ಯಾವ ಸಬ್ಜೆಕ್ಟ್ ಬೇಕಲ್ಲ, ಏನಂತ ಮಾತಾಡ್ತೀನಿ, ಏನಿಲ್ಲ ಅಂತ ಹೇಳಿದ್ರೆ ನಿಲ್ಲಿಗ ಪ್ರಕಟಣೆ ಓದ್ತಾ ಇದ್ದೇನೆ, ನೀವು ಬೇರೆ ಮಾತಾಡ್ತಿ, ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಸರಿ.
ದಿನಾಂಕ 3/3/2025 ನಡೆದ ಕಾರ್ಯಕಲಾಪಗಳ ಸಲಹಾ ಸಮಿತಿ ಸಭೆಯಲ್ಲಿ ಕೆಳಕಂಡಂತೆ ತೀರ್ಮಾನಿಸಲಾಗಿದೆ. ದಿನಾಂಕ 4/3/2025ರಂದು 2025ರಿಂದ 6/3/2025ರವರೆಗೆ ಮಾನ್ಯ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಹಾಗೂ ರಾಜ್ಯಪಾಲರ ಭಾಷಣದ ವಂದನಾ ನಿರ್ಣಯದ ಮೇಲೆ ನಡೆದ ಚರ್ಚೆಗೆ ದಿನಾಂಕ 10/3/2025ರಂದು ಮಾನ್ಯ ಮುಖ್ಯಮಂತ್ರಿಯವರು ಉತ್ತರವನ್ನು ನೀಡಲಿದ್ದಾರೆ. ದಿನಾಂಕ 7/3/2025ರಂದು ಬೆಳಿಗ್ಗೆ 10:15 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಯವರು 2020-26ನೇ ಸಾಲಿನ ಅವಯವ ಅಂದಾಜುಗಳನ್ನು ಮಂಡಿಸಲಿದ್ದಾರೆ. ದಿನಾಂಕ 11/3/2025ರಂದು ಆಯವ್ಯಯ ಅಂದಾಜುಗಳ ಮೇಲಿನ ಸಾಮಾನ್ಯ ಚರ್ಚೆ ಹಾಗೂ ಅನುದಾನ ಬೇಡಿಕೆ ಮೇಲೆ ಚರ್ಚೆ ನಡೆಯಲಿದೆ.
ಆಯವ್ಯಯದ ಮೇಲೆ ಹಾಗೂ ಅನುದಾನಗಳ ಬೇಡಿಕೆ ಮೇಲೆ ನಡೆದ ಚರ್ಚೆಗೆ ದಿನಾಂಕ 19/3/2025ರಂದು ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ನೀಡಲಿದ್ದಾರೆ. ಧನ ವಿನಿಯೋಗ ವಿಧೇಯಕವು ಸೇರಿದಂತೆ ಈಗಾಗಲೇ ಸರ್ಕಾರದಿಂದ ಸ್ವೀಕರಿಸಲಾಗಿರುವ 10 ಮತ್ತು ಸ್ವೀಕರಿಸಲಾಗುವ ವಿಧೇಯಕವನ್ನು ಮಂಡಿಸಿ ಪರ್ಯಾಲೋಚನೆ ಮತ್ತು ಅಂಗೀಕಾರಕ್ಕೆ ತೆಗೆದುಕೊಳ್ಳಲಿದ್ದಾರೆ. ಸಮಾಜದಲ್ಲಿನ ಇತ್ತೀಚಿನ ಪ್ರಮುಖ ವಿಷಯಗಳಾದ ಆರೋಗ್ಯ ಅಥವಾ ಮಾದಕ ವ್ಯಸನ ನಿಯಂತ್ರಣ ಹಾಗೂ ಇನ್ನಿತರ ವಿಷಯಗಳ ಕುರಿತಂತೆ ಸದನ ಚರ್ಚಿಸಲಾಗುವುದು. ಪ್ರತಿದಿನ ಬೆಳಿಗ್ಗೆ 10:15ಕ್ಕೆ 10:15 ಗಂಟೆಗೆ ಸದನವನ್ನು ಸಮಾವೇಶಗೊಳ್ಳಲಿದೆ. ಇದಕ್ಕೆ ಸದನದ ಅನುಮತಿ ಇದೆ ಎಂದು ಭಾವಿಸ್ತೇನೆ. ಈಗ
ಶುರು ಮಾಡ್ತೀನಿ ಅಂತ ಹೇಳಿದಾರೆ. ಏನ್ ನಡೆದಿದೆ ಹೇಳ್ತೀನಿ.
ಈಗ
ಈಗ
ಅಲ್ಲ ನಿಲ್ಲಿ ಕೃಷ್ಣಪುರ, ನೀವೆಲ್ಲ ಸೀನಿಯರ್ ಮೆಂಬರ್ಸ್ ಇದ್ದೀರಿ, ಸುರೇಶ್ ಬಾಬು ಕೃಷ್ಣಪುರ ಎಲ್ಲ ನೀವೆಲ್ಲ ಸೀನಿಯರ್. ಏನಂತ ಎದ್ದು ಸರ್, ಏನಂತ ನೀವು ಅಲ್ಲಿ ಎದ್ದು ನಮ್ಗೆ ಏನಂತ ಗೊತ್ತಾಗ್ಬೇಕು, ಏನಂತ ವೇಟ್
ಸನ್ಮಾನ್ಯ ಅಧ್ಯಕ್ಷ,
ಅಲ್ಲ, ಒಬ್ಬ ಮಂತ್ರಿ ವೆಂಕಟೇಶ್.
ಇಲ್ಲ. ಅಧ್ಯಯನ ಮೋಷನ್ ಕೊಟ್ಟಿದ್ದಾರೆ, ಆಯ್ತು ಕೂತ್ಕೊಳ್ಳಿ. ಯಾವುದು
ಈಗ ರಾಜ್ಯದಲ್ಲಿ ಟ್ರಾನ್ಸ್ಪರೆನ್ಸಿ ಆಕ್ಟ್ ನಡೀತಾ ಇದೆ, ಕಾಂಟ್ರಾಕ್ಟ್
ಆಯ್ತು, ಅದು ಏನು ವಿಚಾರ ಬರ್ತೀವಿ? ನೀವು ಎದ್ದು ನಿಂತು ಮಾತು ಯಾವ ಸಬ್ಜೆಕ್ಟ್ ಅಲ್ಲಿ ಮಾತಾಡ್ತೀರಿ, ಯಾವಾಗ ಮಾತಾಡ್ತೀರಿ, ಏನು ಮಾತಾಡ್ತೀರಿ?
ಅಲ್ಲ. ತಡಿ ತಡಿ ತಡಿ, ನಿಮಿಷ ಹೇಳಿ ಗೊತ್ತೇ
ಯಾವುದು ಶಾಸಕರಿಂದ ಅಲ್ಲಲ್ಲಿ ನಿಂತು ಬೊಬ್ಬೆ ಹಾಕ್ಲಿಕ್ಕೆ ಶಾಸಕರು ವಿಷಯ ನಿಯಮ ಪ್ರಕಾರ ನೀವು ಬರೆದು ಕೊಡಿ ಏನಂತ ಹೇಳಿ.
ಇಲ್ಲ,
ನೀವೇನ್ ನನಗೆ ಹೇಳಿವಿಲ್ಲ, ಬರೆದು ಪರ್ಮಿಷನ್ ಕೇಳಿಲ್ಲ, ಅವಳೇ ಅವಿಶ್ವಾಸ ಅರ್ಜೆಂಟ್ ಮೋಷನ್ ಕೊಟ್ಟಿದ್ದಾರೆ, ಅದರ ಬಗ್ಗೆ ಚರ್ಚೆ ಇದೆ.
ಒಂದ್ ನಿಮಿಷ ಬರ್ಕೊಡ್ತೀನಿ ತಡಿ, ಆಮೇಲೆ ಆಮೇಲೆ ಮಾತಾಡ್ತೀವಿ.
ಇಲ್ಲಿ ಒಂದನೇ ನಿರ್ಣಯಕ್ಕೆ ಅವರು ಬರೆದವರು ಮಾತಾಡ್ಲಿಕ್ಕೆ, ರಾಜ್ಯಪಾಲ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರು ತಯಾರಾಗಿ ನಿಂತಿದ್ದಾರೆ. ಈಗ ಒಂದು ತಾವು ಈಗ ಇದನ್ನು ಕೊಟ್ಟಿದ್ದೀರಿ, ಯಾವುದು ನಿಲುವಳಿ ಸೂಚನೆ ಅಂತ ಅವ್ರು ಕೊಟ್ಟಿದ್ದೀರಿ.
ಲೋಕಸಭಾ ಆಯೋಗದ
ಹೌದು, ಈಗಾಗಲೇ ನಮ್ಗೆ ಬಹುಶಃ ನಿಮ್ಮ ರಾಜ್ಯಪಾಲ ಭಾಷಣದಲ್ಲಿ ತಮ್ಗೆ ಏನನ್ನು ಕೂಡ ಮಾತಾಡೋದ್ರಲ್ಲಿ ಅವಕಾಶ ಕೂಡ ಇವತ್ತು ಅವಕಾಶಗಳಿದೆ. ಅದು ಮಹತ್ವದ ವಿಚಾರದ್ದು ಕೂಡ. ನಾನು ಬಹುಶಃ ಅದನ್ನೇ ಅದರಲ್ಲಿ ತಕ್ಕೊಂಡ್ರೆ ಉತ್ತಮ ಅಂತ ನನ್ನೊಂದು ಅಭಿಪ್ರಾಯ ಅಂತ ಹೇಳಲಿಕ್ಕೆ ನಾನು ಇವತ್ತು ತಿಳಿಸುವಂತದ್ದು.
ನಿಮ್ ಸಲಹೆನ ನಾವು ಒಪ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಗವರ್ನರ್ ಸ್ಪೀಚ್ ಅಂದ್ರೆ ಕೊನೆಯಲ್ಲಿ ಅಂದ್ರೆ ಅದರ ರಿಪ್ಲೈ ಬರುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನ್ ಬೇಕಾಗಿದೆ ಅದು ಉತ್ತರ ಕೊಟ್ಟು ಹೊರಟೋಗ್ತಾರೆ ಅವರು. ಪರ್ಟಿಕ್ಯುಲರ್ ಆಗಿ ಇವತ್ತು ರಾಜ್ಯದಲ್ಲಿ 2 ಲಕ್ಷ ವಿದ್ಯಾರ್ಥಿಗಳು, 2 ಲಕ್ಷ ವಿದ್ಯಾರ್ಥಿಗಳು, ಸರ್ಕಾರದ ದುಡ್ಡು 30 ಕೋಟಿ, ಇಷ್ಟು ಅವ್ಯವಹಾರ ಆಗಿರೋದು, ಸರ್ಕಾರದ ಖಜಾನೆ ಲೂಟಿ ಆಗಿರೋದ್ರಿಂದ ಇದಕ್ಕೆ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕಾಗಿದೆ. ರಾಜ್ಯಪಾಲರು ಭಾಷಣ ಮಾಡಿದ್ರೆ ಅದು ಜನರಲ್ ಉತ್ತರ, ಎಲ್ಲ ನೂರಾರು ಸಬ್ಜೆಕ್ಟ್ ಮಾತಾಡಿರ್ತಾರೆ, ನೂರಾರು ವಿಚಾರಗಳ ಬಗ್ಗೆ ಉತ್ತರ ಬರುತ್ತೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ಉತ್ತರ ಬರಕ್ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾನು ಯೋಚನೆ ಮಾಡಿ, ನಾನು ಅದು ಇನ್ನೂ ಬಹಳಷ್ಟು ನಿಲುವಳಿ ಸೂಚನೆಗಳಿದ್ದು ಅದೆಲ್ಲವನ್ನ ಬಿಟ್ಟು ಇವತ್ತು ರಸ್ತೆಯಲ್ಲಿ ರಸ್ತೆ ತಡೆ ನಡೀತಾ ಇದೆ, ಮೊನ್ನೆ ನುಗ್ಗಿದ್ದಾರೆ KPSಗೆ, ಗಲಾಟೆಗಳು ನಡೀತಾ ಇದ್ದಾರೆ, ಸಾಹಿತಿಗಳು ಪತ್ರಗಳು ಬರೆದಿದ್ದಾರೆ, ತಾವು ಪತ್ರ ಬರೆದಿದ್ದೀರಾ ಆ ಪೀಠದಲ್ಲಿ ಕೂತ್ಕೊಂಡು, ತಾವು ಪತ್ರ ಬರೆದಿದ್ದೀರಾ ಅಕ್ರಮದ ಬಗ್ಗೆ.
ಓಕೆ ಓಕೆ ಸರ್ಕಾರ
ಅದರಿಂದ ಇದನ್ನ ಮಾಡೋ ನಾನೇನ್ ಸರ್ಕಾರದ ಅಲ್ಲಲ್ಲ, ಲೋಕಸೇವಾ ಆಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ, ತಪ್ಪುಗಳ ಬಗ್ಗೆ. ಕನ್ನಡವನ್ನ ಕೊಲೆ ಮಾಡಿದ್ದಾರೆ ಇವರು, ಕನ್ನಡವನ್ನ ಕೊಲೆ ಮಾಡಿದ್ದಾರೆ. ಆ ಪದಗಳನ್ನ ಟ್ರಾನ್ಸ್ಲೇಟ್ ನಾನು ಹೇಳ್ಬಿಟ್ರೆ ನಿಮ್ಗೆ, ನೀವು ನಾವು ಕೂತ್ಕೊಳಕ್ಕೆ ಆಗಲ್ಲ ಇಲ್ಲಿ, ಅಂತ ಪದಗಳನ್ನ ಉಪಯೋಗ ಮಾಡಿದ್ದಾರೆ. ಅದನ್ನ ನಾವು ಹೇಳ್ಬೇಕಲ್ಲ, ಕನ್ನಡ ಆದ್ರೂ ಉಳಿಬೇಕಲ್ಲ. ನಾವು ಭಾಷೆ, ನೆಲ, ಜಲ ಪ್ರಮುಖ ಪ್ರಮುಖ ಅಂತ ಹೇಳ್ತೀರಿ ಅಧ್ಯಕ್ಷ.
ಆಯ್ತು, ಈಗ
ಒಂದೇ ನಿಮಿಷ, ನಾವು ಭಾಷೆ ಬಗ್ಗೆ, ನೆಲದ ಬಗ್ಗೆ ಎಲ್ಲ ನಿಮಗೂ ಗೊತ್ತಿದೆ.
ನೀವು ಕೂತ್ಕೊಳ್ಳಿ. ಯಾಕೆ ಅಲ್ಲ ಅವ್ರು ಮಾತಾಡಿ, ಯಾಕೆ ಅವ್ರು ಮಾತಾಡಿ ಎದ್ದೇಳ್ತೀರಿ ಇವ್ರೆ?
ಅಲ್ಲ, ನಿನ್ನೆ ನಾವು BSc ಮಾತಾಡಿದ್ದೇವೆ, ಟಿವಿಯಲ್ಲಿ ಬರುದೇ ಇಲ್ಲ. ಅದ್ ನಮ್ಮಲ್ಲಿ ವಿರೋಧ ಪಕ್ಷ ನಾಯಕರು ಮಾತಾಡ್ಬೇಕಾದ್ರೆ ಟಿವಿ ಬರ್ಬೇಕಲ್ಲ, ಅವ್ರಿಗೇನ್ ಇನ್ಸ್ಟ್ರಕ್ಷನ್ ಐತಿ ಕವರ್ ಮಾಡ್ಬೇಡ್ರಿ ಅಂತ ಐತಿ ವಿರೋಧ ಪಕ್ಷದವ್ರನ್ನ, ಮತ್ತೆ ಯಾಕೆ ಕವರ್ ಮಾಡೋದಿಲ್ಲ ಅವರು?
ಆಯ್ತು ಈಗ ಮಾತಾಡ್, ಆಯ್ತು ಈಗ ಮಾತಾಡ್ತಾನೆ. ಏನ್ ಇನ್ಸ್ಟ್ರಕ್ಷನ್, ಯಾವ ಇನ್ಸ್ಟ್ರಕ್ಷನ್ ಅಂತ? ಇಲ್ಲ ಇಲ್ಲ, ಇಂದಿನ ಸಂಪ್ರದಾಯ ನಾವಿಲ್ಲಿ ಮಾಡುದಿಲ್ಲ. ಕೂತ್ಕೊಳ್ಳಿ ಈಗ ನೀವು ಅದಕ್ಕೆ.
ಅಲ್ಲ, ಪೂರ್ತಿ ಸದನ ತೋರಿಸ್ತಾರೆ, ನಿಮ್ಮ ತೋರಿಸ್ತಾರೆ, ವಿರೋಧ ಪಕ್ಷದ ನಾಯಕರು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ, ಅದು ಬರ್ಬೇಕಲ್ಲ, ರಾಜ್ಯ ಜನತೆ ಗೊತ್ತಾಗ್ಬೇಕಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ.
ನಿಜವಾಗಿ ಸರ್, ನೋಡ್ರಿ ಅಲ್ಲಿ ಬರ್ತೈತೆ ನೋಡ್ರಿ.
ಯಾಕೆ?
ವಿರೋಧ ಪಕ್ಷ ನಾಯಕರು ಇಂಥ ಒಂದು ದೊಡ್ಡ ಸ್ಕ್ಯಾಂಡಲ್ ಬಗ್ಗೆ ಮಾತಾಡುವಾಗ ಅದ್ರೊಳಗೆ ಬರುದಿಲ್ಲ ಅಂದ್ರೆ ಏನ್
ಆಯ್ತಪ್ಪ,
ಇದು
ಅರ್ಥ ಅದ?
ನೀನ್ ಬರ್ತದೆ ಇವತ್ತು, ನಿನ್ನೆಲ್ಲ ಅವ್ರದ್ದೇ ಬಂದದ್ದು.
This is too much ಅಧ್ಯಕ್ಷರೇ, this is too much.
ನಿನ್ನೆ BSc ಅಲ್ಲಿ ಇದ್ರ ಬಗ್ಗೆ
ನಿನ್ನೆನೂ ಕೂಡ
ಆಯ್ತಪ್ಪ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನೀನೆಲ್ಲ ಬಂದು ನಾನು ಕೇಳ್ತೇನೆ, ನಾನು ಕೂತ್ಕೊಳ್ಳಿ ಹೇಳ್ತೇನೆ.
ಮಾತಾಡಿದ್ದೇವೆ. ಅಲ್ಲ, ಹೋದ ಸದನದಲ್ಲಿಯೂ ಕೂಡ ಸೇಮ್ ಪ್ರಾಬ್ಲಮ್ ಆಗಿತ್ತು, ನಾನು ಗಮನಕ್ಕೆ ತಗೊಂಡ್ಬಂದಿದ್ದೆ.
ಇಲ್ಲ ಇಲ್ಲ, ಯಾರು ಇಲ್ಲ. ಆಯ್ತು, ಈಗ ನಾವು ಅದನ್ನು ನೋಡ್ಕೋಬೇಕು, ಎಷ್ಟು ಹೊತ್ತು ಬಂತು ಏನಿಲ್ಲ ಅಂತ ಹೇಳಿ. ಯಾಕೆ ಟಿವಿ ಏನು ಪ್ರಾಬ್ಲಮ್ ಅಲ್ಲಿ ಸರಿಪಡಿಸ್ಲಿಕ್ಕೆ ಹೇಳಿ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲಿ.
ಇಲ್ಲ, ನಿನ್ನೆನೂ ನಾವು BSL ಪ್ರಸ್ತಾವ ಮಾಡಿದಿರಿ, ಇದ್ರ ಬಗ್ಗೆ ಹೇಳಿದಿರಿ. ನಮ್ದಲ್ಲ, ಮಾಧ್ಯಮದವರು ಹೇಳ್ತಾ ಇದ್ದಾರೆ, ಸರ್ ನಾವು ಇವ್ ಗಲಾಟೆ ಆದ್ರೆ ಧಿಕ್ಕಾರ ಕೂಗಿದ್ರೆ ಅದು ಬರೋದೇ ಇಲ್ಲ ಅಂತ ಹೇಳಿದ್ದಾರೆ, ಅವರೂ ಹೇಳಿದ್ದಾರೆ. ನಾವು ಅದನ್ನ ನೋಡಿದಿರಿ, ನಾವು ಕಣ್ಣಾರ ನೋಡಿದಿರಿ. ಅದಕ್ಕೋಸ್ಕರ ಅಲ್ಲ, ಈಗ ಯಾರು ಮಾತಾಡ್ತಾ ಇದ್ದಾರೆ ಅವ್ರನ್ನ ಫೋಕಸ್ ಮಾಡ್ಬೇಕೇ ಹೊರತು ಅದು ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಫೋಕಸ್ ಮಾಡಿದ್ರೆ ಏನು ಉಪಯೋಗ ಇದೆ?
ಉತ್ತಮವಾದ ಮಾತಾಡಿ ಎಲ್ಲ ಬರ್ತದೆ, ಬರ್ತದೆ. ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ತಾವು ಮಾತಾಡ.
ಅಲ್ಟಿಮೇಟ್ ಆಗಿ ಜನಕ್ಕೆ ತಾನೇ ಮೆಸೇಜ್ ಹೋಗ್ಬೇಕು, ಜನಕ್ಕೆ ತಾನೇ.
ಈಗ ನಾನ್ ನೋಡ್ತಾ ಇದ್ದೇನೆ, ನೀವು ಹೇಳಿ ಹೌದು ಆಯ್ತು, ಅವ್ರು ಹೇಳ್ತೇನೆ, ನೀವು ಮಾತಾಡ್ಲಿಕ್ಕೆ ಟೈಮ್ ಆಯ್ತು.
ಮಾತಾಡಿದ್ದು ಬರ್ಬೇಕಲ್ಲ, ಮುಖ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಹೇಳ್ತಾನೆ, ಹೇಳಿ ಕಲ್ಸಿದ್ದಾನಲ್ಲ, ಹೇಳಿ ಕಲಿಸಿದ್ದಾರೆ, ಸರಿ ಮಾಡ್ತಾರೆ, ಮಾತಾಡಿ.
ಚಕ್ರವರ್ತಿ ಅಶೋಕ್ ಹೆಂಗಿದಾರ ಅನ್ನೋದು ರಾಜ್ಯದ ಜನರಿಗೆ
ನೀವು ಅವರ ಕೋಪವನ್ನೆಲ್ಲ ಇದ್ರ ಮೇಲೆ ಮುಗಿಸ್ಬೇಡಿ. ಸಬ್ಜೆಕ್ಟ್ಗೆ ಬನ್ನಿ ಈಗ.
ನಿಮ್ದೇ ಮುಖ ನೋಡುದು.
ಆಯ್ತು, ಅಶೋಕ್ ಮಾತಾಡಿದವು.
ಇಲ್ಲಿ ಕುಂತಾದ್ರು ನಿಮ್ದೇ ನೋಡುದು, ಇದ್ರಿಗೆ ನೋಡುದಾದ್ರು ನಿಮ್ದೇ ನೋಡುದು, ಬರೀ ನಿಮ್ದೇ ನೋಡುದಾಗ.
ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೇಕು
ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್ ಅದು, ಇನ್ಸ್ಟ್ರಕ್ಷನ್ ಪ್ರಾಬ್ಲಮ್.
ಅಲ್ಲ, ನಾವು ಸರಿಪಡಿಸ್ತಾರೆ. ಇಲ್ಲ ಇಲ್ಲ, ನೋ ಚಾನ್ಸ್. ಯಾವ ಇನ್ಸ್ಟ್ರಕ್ಷನ್ ಇಲ್ಲ ಇಲ್ಲ, ಯಾರು ಇನ್ಸ್ಟ್ರಕ್ಷನ್ ಕೂಡ ಹೋಗ್ಲಿಲ್ಲ.
ಅದಕ್ಕೋಸ್ಕರ ಇದು
ಅಲ್ಲ, ಏನಾಯ್ತು ಸೆಕ್ರೆಟರಿ ಅವರೇ?
ಈ ಕಡೆ ಬಾ. ಇದು ಕನ್ನಡದ ವಿಚಾರ, ಕನ್ನಡ ನೆಲ ಜಲ ಪ್ರಶ್ನೆ.
ಏನಾಗಿದೆ ಅಲ್ಲಿ ಟಿವಿ?
ಈ ಕನ್ನಡದ ಭಾಷೆ ವಿಚಾರ ನಿಮಗೂ ಗೊತ್ತಿದೆ, ಭಾಷೆ ಬಗ್ಗೆ ಎಷ್ಟು ಹೋರಾಟಗಳಾಗಿದೆ, ಏನೇನು ವಿಚಾರಗಳಾಗಿದೆ. ಇಲ್ಲಿ ಭಾಷೆಗೆ ಅವಮಾನ ಆಗಿರುವಂತದ್ದು ಇವತ್ತು ಪ್ರಮುಖವಾಗಿರುವಂತದ್ದು. ಮತ್ತು KPSCಯಲ್ಲಿ ಸರ್ಕಾರದ ದುಡ್ಡು, ಕೂತ್ಕೊಳ್ಳ, ಸರ್ಕಾರದ ದುಡ್ಡು ಕೊಟ್ಟಿರೋದು.
ಇಲ್ಲಪ್ಪ
ಬಿಡಪ್ಪ, ಎಲ್ಲ ನೋಡ್ಲಿ ಬಿಡಪ್ಪ. ಇಲ್ಲಿ ಸರ್ಕಾರದ್ದು ಒಂದೊಂದು ಎಕ್ಸಾಮ್ಗೆ 15 ಕೋಟಿ ಕೊಟ್ಟಿದ್ರ. ಈಗ ಒಂದು ಎಕ್ಸಾಮ್ ನಡ್ಸಕ್ಕೆ 15 ಕೋಟಿ ಕೊಟ್ಟಿದ್ರ. ಎಕ್ಸಾಮ್ ಮುಗ್ದೋಯ್ತು. ಈಗ ಎಕ್ಸಾಮ್ ಅಲ್ಲಿ ತಪ್ಪಾಯ್ತು, ಕನ್ನಡದ ಕೊಲೆ ಮಾಡಾಕ್ಬಿಟ್ರು ಇವರು. ಮತ್ತೆ ಎಕ್ಸಾಮು, ಮತ್ತೆ 15 ಕೋಟಿ.
ಓಕೆ
ನಾವೇ ಬರಗಾಲ, ಈಗ ಬರಗಾಲ ಒಂದೊಂದು ಪೈಸಕ್ಕೂ ನಾವೆಲ್ಲ ಅನುದಾನಕ್ಕೋಸ್ಕರ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿದ್ರಿ. ನಾವೆಲ್ಲ ಅನುದಾನಕ್ಕೆ ಒಂದೊಂದು ರೂಪಾಯಿಗೋಸ್ಕರ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೆ ಹರಾಜು, ಇವೆಲ್ಲವನ್ನ ನಾವು ಹೇಳ್ಬೇಕಾಗಿದೆ ರಾಜ್ಯದ ಹಿತದೃಷ್ಟಿಯಿಂದ.
ಓಕೆ, ಈಗ
ಸುಮ್ಮನೆ ನಾನು 5-6 ಜನ ಅಭ್ಯರ್ಥಿಗಳಲ್ಲ, 2 ಲಕ್ಷ ಅಭ್ಯರ್ಥಿಗಳಿರೋದು, 2 ಲಕ್ಷ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಪ್ರಸ್ತಾವನೆಗೆ ಅವಕಾಶ ಕೊಡಿ.
ಆಯ್ತು, ಈಗ ಓಕೆ, ಈಗ ಕಾಂಗ್ರೆಸ್ ಮಾತಾಡಿ.
ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ, ಏನ್ ಅಬ್ಜೆಕ್ಷನ್ ಇಲ್ಲ ಅವ್ರು.
ಈಗ ಒಂದು ಅಲ್ಲ, ಏನಿಲ್ಲಪ್ಪ, ಸುಮ್ಮನೆ
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತಪ್ಪ, ಈಗ ಒಂದು ಅದಕ್ಕಾಗ
ಈಗ ಪಾಟೀಲ್ರ ಅಡ್ಜಸ್ಟ್ಮೆಂಟ್
ಈಗ.
ಸರಿಪಡಿಸುವಂತ ಹೇಳಿದಾನಲ್ಲ. ಆಯ್ತು, ಕರೆದು ಮಾತಾಡ್ತೇನೆ. ಈಗ ಏನು ಮಾತಾಡಿ,
ಟೆಕ್ನಿಕಲ್ ಸೊಲ್ಯೂಷನ್
ಈಗ ಸರ್ಕಾರ ಮಾತಾಡಿ. ಈಗ
ಸರ್ಕಾರದ ಕೈವಾಡ, ಇಲ್ಲಿ ನಿಮ್ದೇ ಕೈವಾಡ ಅಂತ ಕಾಣುತ್ತಿದೆ.
ಅಧ್ಯಕ್ಷರೇ, ಯಾವ ಬೋಲ್ಟ್ ನಟ್ಟು ಸರಿ ಇಲ್ಲ, ಸ್ವಲ್ಪ ಸರಿ ಮಾಡಿ ಅಲ್ಲ.
ಓಕೆ,
ಬೋಲ್ಟ್ ನಟ್ಟು ಸರಿ ಮಾಡಿ, ನಮ್ಮನ್ನು ಕಾಣೋದಿಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಆಯ್ತು,
ಲೂಸ್ ಆಗಿರ್ಬೇಕಲ್ಲಿ.
ಯಾವ ಬೋಲ್ಟ್ ನಟ್ಟು ಲೂಸ್ ಆಗಿದೆ ಅದನ್ನ ಸರಿ ಮಾಡ್ಬೇಕಲ್ಲ ನೀವು.
ನೋಡುವ. ಆಯ್ತು ಮಾರ, ಈಗ ಇಲ್ಲಿಂದ ಸರಿಪಡಿಸ್ಲಿಕ್ಕೆ ಆಗ್ತದ?
ಬರಲ್ಲ ಅಂತಂದ್ರೆ
ಸಭಾಧ್ಯಕ್ಷರೇ, ಪಾಟೀಲ್ ಸಾಹೇಬ್ರು ಬರ್ಲಿ, ಪ್ರತಿಪಕ್ಷದವ್ರದ್ದು ಕೂಡ.
ಯಾವ ಬೋಲ್ಟು ಯಾವ ನಟ್ಟು ಲೂಸ್ ಆಗಿದೆ ಹೇಳಿ.
Don't worry, ಸಮಾಧಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸರಿಪಡಿಸ್ತೇನೆ,
ಈಗ ನೋಡ್ರಿ, ಈಗ ಬಂತು.
ನಾನು ಸರಿಪಡಿಸ್ತಂತ ಹೇಳಿದ್ದೇನಲ್ಲ.
ಈಗ ಅದು ಕ್ಲಿಯರ್ ಆಗ್ಬೇಕು ಮೊದಲು.
ಆಯ್ತು,
ನೀವು ಬರೇ ನಿಮ್ಮ ಅವ್ರ ಮಾರಿನೇ ನಿಮ್ಮ ಮಾರಿ ನೋಡ್ಕೊಂಡು
ಆಯ್ತು. ಈಗ ಅದ್ರ ಯಾಕೆ ಏನು ಸರಿಪಡಿಸ್ತೇನೆ ನಾನು ಅಂತ ಹೇಳಿ ಈಗ ಮಾತಾಡಿ.
ಅಲ್ಲ, ಬಿಜೆಪಿ ಗೊಂದಲ ಸರಿ ಆದ್ಮೇಲೆ
ಈಗ
ಬರೇ ನಿಮ್ಮ ಮಾರಿನೇ
ಯಾಕೆ?
ಸನ್ಮಾನ್ಯ ಅಧ್ಯಕ್ಷರೇ,
ನೋಡ್ಬೇಕು. ನಾವು ಮಾತಾಡಿದವ್ರ ಮಾರಿನೂ ತೋರಿಸ್ಬೇಕು.
ಸನ್ಮಾನ್ಯ
ಸರಿಪಡಿಸುವ
ಸಂಸದೀಯ ವ್ಯವಹಾರಗಳ ಸಚಿವರಾಗಿರ್ತಾವು
ವಿರೋಧ ಪಕ್ಷದ ನಾಯಕರು
ಸರ್. ಸರ್, ತಾವು ಸಂಸದೀಯ ವ್ಯವಹಾರಗಳ ಸಚಿವರಿದ್ದೀರಿ, ನಿಮ್ ಬಗ್ಗೆ ಅಭಿಮಾನ ಐತಿ, ಗೌರವ ಐತಿ.
ನೋಡ್ರಿ, ಮತ್ತೆ
ಯಾಕೆ ಅದರ ಬಗ್ಗೆ ಸಂದರ್ಭ ಚರ್ಚೆ ಮಾಡ್ತೇವೆ?
ನಿಮ್ಮ ನೋಡ್ಲಿ ಈ ಸೈಡ್ ಒಂದ್ ಸೈಡ್.
ಅಪಾರ ಗೌರವ ಐತಿ. ಆದ್ರೆ
ಸರಿಪಡಿಸ ಅದಕ್ಕೆ ಟಿವಿ ತೆಗೆದು ಬಿಡ್ಲಾ?
ಯಾವಾಗ
ಅಲ್ಲ, ಒಂದ್
ಸೆಟ್ಟಿಂಗ್ ಮಾಡಿ
ಇಲ್ಲ, ನೋಡಿ ಬಿಲ್ಸಿ.
ಆ ಸೆಟ್ಟಿಂಗ್ ತೆಗಿಯ.
ಆಯ್ತು, ನೋಡ್ತಾ ಏನಂತ ಅಲ್ಲಿ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ ಆಚೆ ಕಡೆದು ಬರಬಾರ್ದಿತ್ತು, ಈಚೆ ಕಡೆ ಬರೋದಿಲ್ಲ.
ಈಗ ಅಧ್ಯಕ್ಷರೇ,
ಏನ್ ಆಟ ಅದು?
ಅದೇ ಮತ್ತೆ
ಈಗ ಸಭೆ ಮುಂದಕ್ಕೆ ಹಾಕ್ರಿ, 15 ನಿಮಿಷ ಆದ್ರೆ ಮಾಡ್ರಿ ಮೊದಲು.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸರಿಯಲ್ಲ ಇದು ಅಧ್ಯಕ್ಷರೇ.
ಸರ್, ಸರ್, ಇದೆಲ್ಲ ಪಾರ್ಲಿಮೆಂಟರಿ ಪ್ರಾಕ್ಟೀಸ್.
ಆಯ್ತು, ಬೇಡ.
ಲೋಕಸಭಾದಲ್ಲಿ ಹೆಂಗ್ ನಡೀತದೆ, ರಾಜ್ಯಸಭೆದಲ್ಲಿ ನಡೀತಾ ಇದೆ, ಹಂಗೆ ನಡೀತಿದೆಯಾ ಇಲ್ಲಿ ಗೊತ್ತಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ಮಾತಾಡ್ತಾ ಮುಗಿಸಿ ಮಾತಾಡಿ.
ಕಾಗೇರಿ
ಬೇಡ ನೋಡಿ, ಯಾರು ಕೂಡ ಅಲ್ಲದೆ ಮಾತಾಡ್ತಾ ಇರ್ತೀರಿ, ಬೇಡ. Let him talk.
Nut bolt ಎಲ್ಲ ಕಾಗೇರಿ ಅವರಿಂದ
You are in the government, ನೀವು ಮಾತಾಡಬೇಡಿದು.
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡ್ದ.
ಆಯ್ತು,
ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ರೆಕ್ಟಿಫೈ ಮಾಡ್ತೇವ್ರೆ.
ಒಂದ್ 15 ನಿಮಿಷ ಮುಂಚೆ ಹಾಕ್ಬಿಡಿ.
ಬೇಡ, ಏನಿದು?
ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ. ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ ಎತ್ಬಿಡ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಇವರಿಗೆ ವಿಷಯ ಪ್ರಚಾರ ಇಂಪಾರ್ಟೆಂಟ್.
ಕ್ಯಾಮ್ರಾನೇ
ವಿಷಯ ಮಾತಾಡಿ.
ಆಯ್ತು, ಮಾತಾಡ್ಲಿ,
ಇದು ಉದ್ದೇಶ
ಟೆಕ್ನಿಕಲ್ ಸರಿಪಡಿಸ್ತೇನೆ.
ವಿಷಯ ಹೇಳಿ.
ಉದ್ದೇಶ
ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ಸರ್.
ಅಲ್ಲ, ಇದು
ನೀವು ನೋಡಿ,
ಸಬ್ಜೆಕ್ಟ್
ಪದ್ಧತಿ ಅಲ್ಲ ಅಧ್ಯಕ್ಷ, ಇದು ಸಂಸದೀಯ ಪದ್ಧತಿ ಅಲ್ಲ ಅಧ್ಯಕ್ಷ.
ನೀವು ನೋಡಿ,
ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ಅಶೋಕ್ ಅವರೇ,
ನೀವು ನೋಡಿ ಸರ್, ಅಧ್ಯಕ್ಷರೇ, ನೀವು ನೋಡಿ.
ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿರೋಧ ಪಕ್ಷದ ನಾಯಕರೇ,
ಅಲ್ಲ,
ಸರಿಪಡಿಸ್ತೇನೆ, ಮತ್ತೆ
ಸರಿಪಡ್ಸಕ್ಕೆ ಎಷ್ಟು? ಒಂದ್ ನಿಮಿಷದ ಕೆಲಸ ಅದು.
ಹೇಳಿ ಕಲಿಸಿದ್ದೇನೆ ಮತ್ತೆ.
ಕರ್ಸಿ ಅವ್ರನ್ನ, ಕರ್ಸಿ
ಆಯ್ತು, ಈಗ ಬೇಡ ಬೇಡ, ಕಲಿಸಿ.
ವಿರೋಧ
ಇದು ಮುಂದುವರ್ಸಿದ್ದು ಮುಗಿಲಿ.
5 ನಿಮಿಷ ನಾನೀಗ ಮಾತಾಡ್ಬೇಕಲ್ಲ,
ಈಗ ನಾನೀಗ ಫ್ರೀ ಟೈಮ್ ಅಲ್ಲಿ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ
ಪಕ್ಷದ ನಾಯಕರೇ,
ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದ?
ಮಾತಾಡ್ತೇನೆ. ಆಯ್ತು, ಏನ್ ಅಲ್ಲ, ಒಂದ್ ಸೆಕೆಂಡ್, ಈಗ ಅವರೀಗ ಮಾತಾಡ್ಬಿಡ್ಲಿ,
ಎಲ್ಲಿ ರೆಕಾರ್ಡಿಂಗ್
ಇದು ಸಂಸದೀಯ ಪದ್ಧತಿನ ಸರ್?
ಪ್ರಿಯಾಂಕ್ ಅವ್ರು ಮಾತಾಡ್ಲಿ ಮಾತಾಡ್ಲಿ.
ಇದು ಸಂಸದೀಯ ಪದ್ಧತಿನ? ಇದು ಸರಿಯಲ್ಲ ಸರ್, ಇದು ಸರಿಯಲ್ಲ ಸರ್,
ಆಯ್ತು, ಈಗ
ಅಲ್ಲ,
ಸರಿಯಲ್ಲ.
ನೋಡಿ,
ಕೇಳ್ರಿ.
ಸಂಸದೀಯ ಪದ್ಧತಿನೇ ಇದು.
ನಾನು ಅದನ್ನು ಸರಿಪಡಿಸಂತ ಹೇಳಿದ್ದೇನಲ್ಲ, ಹಾಗೆ ಮಾತಾಡಬೇಕು.
ಅದು ಸರಿಪಡಿಸಿ ಶುರು ಮಾಡಿ.
ಸುನೀಲ್ ಕುಮಾರ್,
ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳ್ಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ, ಮಾನ್ಯ ಬಸವಗೌಡ ಪಾಟೀಲರು ಏನು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು, ಅದಕ್ಕೇನ್ ತಾವು ಧ್ವನಿ ಕೂಡಿಸಿದ್ದೀರಿ.
ಆಯ್ತು ರೀ.
ನಾವು ಈ ಸಂದರ್ಭದಲ್ಲಿ ನಾನು ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿ ಆಗಿ ಹೇಳ್ತೀನಿ, ಈ ರೀತಿಯಾಗಿರ್ತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರು ಯಾವಾಗೂ ಸೂಚನೆ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಆಗಿದೆ ಯಾಕೆ?
ಏನಾದ್ರು ತಾಂತ್ರಿಕ ತೊಂದರೆ
ಸರ್ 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 ಅಲ್ಲಿ ನೋಡಿ, ಸರ್ ಅಲ್ಲಿ ನೋಡಿ,
ಒಂದೇ ನಿಮಿಷ ಬಸವನಗೌಡ್ರೆ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ,
ಒಂದು ವೇಳೆ
ಒಂದ್ ನಿಮಿಷ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ.
ಸರಿ ಮಾಡೋದು ಹೇಳ್ತೇವೆ ನಾವು, ಅದನ್ನು ಸರಿ ಮಾಡುವ ಅಂತ ಹೇಳ್ತಾ ಇದ್ದೇವೆ.
ಒಂದು ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಎಲ್ಲ ಕಾಣ್ತಾ ಇದೆಯಲ್ಲ,
ನಾನು ಅಧ್ಯಕ್ಷರು ಟೆಕ್ನಿಕಲ್ ಪರ್ಸನ್ಗೆ ಹೇಳಿ ಅದನ್ನ ಸರಿಪಡಿಸೋದು ಅಂತ ಇದ್ದೇವೆ. There must be something wrong. That is to be corrected.
ಹಂಗೆ ನಡೀಲಿ ಬಿಡಿ, ನೀವೇ ಮಾತಾಡ್ತಾವ್ರೆ.
ಅಂದ್ರೆ ಸರಿಪಡಿಸಿ ಯಾಕೆ ಈ ಗಡಿಬಿಡಿ ಮಾಡ್ತೀರಿ?
That is to be corrected. ಮಾಡಿದ್ರೆ ಸರಿ ಮಾಡ್ತೀವಿ, ಆಮೇಲೆ ಸದನ ಮತ್ತೆ ಚಾಲೂ ಮಾಡ್ತೀವಿ ಸರ್.
ಸಮಾಧಾನದಿಂದ ಅವ್ರು ಕರೆಸಿದ್ದಾರೆ ಟೆಕ್ನಿಕಲ್ ಅನ್ನೋ ಮಾತಾಡ್ತೇನೆ.
ನೋಡ್ರಿ,
ನಿಮ್ಮದ್ ಬಂತ ಈಗ.
ಯಾಕೆ ಆಯ್ತಪ್ಪ, ಎಂತ ಮಾತು
ಮಾನ್ಯ ಅಧ್ಯಕ್ಷರೇ, ಸದನದ ಕಲಾಪ ಮೊದಲು ವಾರ್ತಾ ಮತ್ತು ಇಲಾಖೆ ಕವರ್ ಮಾಡ್ತಾ ಇತ್ತು. ಇದನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಟ್ರಿ ನೀವು ಸದನ ಕಲಾಪ ಕವರ್
ಯಾವ ಆರೋಪ?
ಕಾಂಗ್ರೆಸ್ ನಾನು ಒಂದು ಗಂಭೀರ
ಮಾಡಿದ್ರಿ ನೀವು. ನೀವು ನೀವು
ಇವೆಲ್ಲ ಮಾಡಿದ್ದು ಕಾಗೇರಿ ಸಾಹೇಬ್ ಇದ್ದಾಗ. ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ.
ನಾನು ಜವಾಬ್ದಾರಿಯಿಂದ
ನಾವು ಸುಮ್ಮನೆ ಕೇಳ್ತಾ ಇದೀವಿ ಅಂತ ಏನ್ ಬಾಯಿಗೆ ಬಂದಾಗ ಮಾತಾಡೋದಲ್ಲ. ಈಗ ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತದೆ?
ಪ್ರಿಯಾಂಕ್ ಅವರೇ, ಇಲ್ಲಿ ಯಾಕೆ ಮಾತಾಡ್ತಾರೆ? ಪಾರ್ಲಿಮೆಂಟ್ ಸಬ್ಜೆಕ್ಟ್ ಅನ್ನು ಅದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ.
ಮಾತಾಡಿ, ಬರೇ ಪ್ರಚಾರ ಕಷ್ಟ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ ಈಗ.
ಮಂತ್ರಿಗಳು ಕೇಳ್ತಾ ಇದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ.
ಆಯ್ತು, ನೀವು ಕೂತ್ಕೊಳ್ಳಿ. ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ಬೇಡಿ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಆಯ್ತು, ನಾವು ಮಾತಾಡ್ತಾರೆ, ಉತ್ತರ ಕೊಡ್ತೇವೆ.
ಮಾತಾಡ್ತಾ ಇದ್ದೇನೆ.
ಸದನದಲ್ಲಿ
ಯಾರು ಮಾತಾಡ್ಬೇಕು? ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ ಈಗ.
ಮಾತಾಡ್ಲಿ.
ಈಗ
ಏನ್ ಅಲಿಗೇಷನ್ ಇದೆ ಕೊಡಿ.
ನೀವು ಸ್ವಲ್ಪ ದಯಮಾಡಿ ಕೂತೋರಿ.
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್, ಈಗ ಒಂದ್ ಸೆಕೆಂಡ್.
ಕೂತೋರಿ. ನಾನು ಜವಾಬ್ದಾರಿಯಿಂದ ಹೇಳಿದೆ.
ಆಯ್ತು, ಅವ್ರು ಏನ್ ಹೇಳ್ತಾರೆ ಹೇಳ್ಬೇಕಲ್ಲ.
ನಾನು ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ.
ಈಗ ಒಂದ್ ಸೆಕೆಂಡ್, ಎಲ್ಲ ನಿಮ್ಮ ನೋ.
ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ.
ಪ್ರಿಯಾಂಕ್ ಅವ್ರೆ, ಬೆಲ್ಲದವ್ರೆ, ನೀವು
ವಾರ್ತಾ ಮತ್ತು ಇಲಾಖೆ ಇದನ್ನು ಕವರ್ ಮಾಡಿದ್ರೆ ಈ ತೊಂದರೆ ಬರ್ತಿದ್ದಿಲ್ಲ. ಆಮೇಲೆ ದೂರದರ್ಶನ ಕೂಡ
ಒಂದ್ ಸೆಕೆಂಡ್, ಬೆಲ್ಲದವ್ರೆ, ನೀವು ಇಲ್ಲಿ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಮೇಲೆ ಎರಡನೇ ವಿನಂತಿಯನ್ನು ಕೂಡ ನಿನ್ನೆ ನಾವು BSL ನಿಮ್ಗೆ ಮಾತಾಡಿದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ BSL ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನಾನು
ಒಂದು ಇದನ್ನ ಕವರ್ ಮಾಡ್ರಿ, ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಈಗ ಆಯ್ತು, ಒಂದ್ ಸೆಕೆಂಡ್.
Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ಯಾಕೆ ಗಡಿಬಿಡಿ ಮಾಡ್ತೀರಿ? ಅವ್ರು ಏನಾದ್ರು ಮಾತಾಡ್ತಾರೆ, ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ಬರೀ ವಿಷ ಪ್ರಚಾರ ಮಾಡ್ತೀರಿ? ಈಗ ಇಲ್ಲಿ ಹೇಳ್ಲಿಕ್ಕೆ ಮಂತ್ರಿ ಅವರೇ,
ಯಾರಾದ್ರೂ ಧ್ವನಿ ಕೂಡಿಸ್ಬೇಕು.
ಸರ್ಕಾರದವರು ಎದ್ದಿದ್ದು
ಈಗ ನಾನು ಒಂದು ಮಾತಾಡಿ ಕೇಳಿ.
ಇದನ್ನ ಸರಿ ಮಾಡಿ, ನೀವು ಅರ್ಧ ಗಂಟೆ ಜಾಸ್ತಿ ನಡೆಸಿ ಸಂಜೆ, ಇದನ್ನ ಸರಿ ಮಾಡೋ ತನಕ ಸದನ ನಡೆಯುತ್ತೆ.
ಆಯ್ತು, ಸಮಾಧಾನ ಇದಪ್ಪ.
ಎಲ್ಲ ನೀವಿಟ್ಟೋಗಿರೋದೇ ಇದು.
ನಾನು ಹೇಳ್ದು ಕೇಳಿ.
ಮಾಡಿದಂತ ವ್ಯವಸ್ಥೆ ಇದು, ನಾವೆಲ್ಲ.
ಆಯ್ತು, ನಾನು ಆಯ್ತು.
ಆಪೋಸಿಷನ್ ಮಾತಾಡ್ಬೇಕಾದ್ರೆ ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಆಯ್ತು, ಮಾತಾಡ್ದು ಕೇಳಿ. ಈಗ ಒಂದ್ ಸೆಕೆಂಡ್,
ಒಂದೇ ನಿಮಿಷ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್ ಈಗ.
ಪಕ್ಷದ.